ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಪರಮೇಷ್ಠಿ ಗುರುಭ್ಯೋ ನಮಃ. ಆದಿತ್ಯಚಂದ್ರೌ ಕುಜಸೌಮ್ಯ ಜೀವ ಶುಕ್ರಾರ್ಕಪುತ್ರಾವಿತ ರಾಹುಕೇತು ತತ್ತದ್ಗ್ರಹಾಣಾಂ ಫಲಮಾದಿಶಂತಿ ಬಲಾಬಲೇನೋಕ್ತ ಬಲಾಧಿಕಾನಾಂ. ವೀಕ್ಷಕರೆಲ್ಲರಿಗೂ ನಮಸ್ಕಾರ. ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ವೃಷಭ ರಾಶಿ. ವೃಷಭ ರಾಶಿಯ ಬಹುತೇಕ ಜನರಿಗೆ ಈ ವಾರ ವಿದೇಶ ಯೋಗ ಇದೆ. ಕೆಲವರು ಕಾರ್ಯನಿಮಿತ್ತ ಪರರಾಜ್ಯಕ್ಕೂ ಕೂಡ ತೆರಳ್ತೀರಿ. ಇನ್ನು ಕೆಲವರು ತೀರ್ಥಕ್ಷೇತ್ರಗಳಿಗೆ, ದೇವಾಲಯಗಳಿಗೆ ಭೇಟಿಯನ್ನು ಕೊಡ್ತೀರಿ. ಖರ್ಚು ವೆಚ್ಚ ಹೆಚ್ಚಾಗಿರುತ್ತೆ. ಹಾಗೆಯೇ ಧನಲಾಭ ಕೂಡ ನಿಮಗೆ ಈ ವಾರ ತುಂಬಾ ಇದೆ. ಇನ್ನು ಅವಿವಾಹಿತರ ಮನೆಯಲ್ಲಿ ಹೆಣ್ಣು ಗಂಡು ನೋಡೋ ಶಾಸ್ತ್ರದ ಸಡಗರ ಇದೆ. ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಇಡೀ ವಾರ ಸುಖ ಸಂತೋಷದಿಂದ ಕಳೀರಿ. ಹಾಗೆ ನಗುವಾಗೊಮ್ಮೆ ಅಥವಾ ಸಂಕಟವಿದ್ದರೆ ಆಗಲೂ ಒಮ್ಮೆ ನಿಮ್ಮ ಕುಲದೇವರನ್ನು ಸ್ಮರಣೆ ಮಾಡಿಕೊಳ್ಳಿ. ಶುಭವಾಗಲಿ.